ನೋಡ್ರಿ, Congress ಅದನ್ನು ಖಂಡಿಸೋದು, ಪ್ರತಿಭಟನೆ ಮಾಡ್ತಕ್ಕಂಥದ್ದಕ್ಕಿಂತ ಹೆಚ್ಚಾಗಿ ಇವತ್ತಿನ ಆಡಳಿತ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರ, ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು, ಪ್ರಧಾನಮಂತ್ರಿಯವರು ಇದನ್ನು ಗಂಭೀರವಾಗಿ ತಗೋಬೇಕಾಗಿತ್ತು, ತಗೊಂಡಿಲ್ಲ. ಪಾರ್ಲಿಮೆಂಟ್ ಒಳಗೆ ಚರ್ಚೆಗೆ ಅವಕಾಶ ಕೊಟ್ಟಿಲ್ಲ. ಆ ಏನು ಹುಡುಗರು ಒಳಗಡೆ ಹೋಗಿ ಇದೆಲ್ಲ ಅವಾಂತರ ಮಾಡಿದ್ದಾರೆ. ಪಾಸನ್ನು ಕೊಡಬೇಕಾದ್ರೆ ಪಾರ್ಲಿಮೆಂಟ್ಗೆ ಅವನ ಬಗ್ಗೆ ಮಾಹಿತಿ ಇರಬೇಕು, ಅವನ ಬಗ್ಗೆ ಇತಿಹಾಸ ಇರಬೇಕು. ಏನೂ ಇಲ್ಲದಲೇ ಮಾಹಿ ಪಾಸ್ ಕೊಟ್ಟಿದ್ದಾರೆ ಅಂದರೆ ಬಹುಶಃ ಇದಕ್ಕೆ ಎನ್ಕ್ವೈರಿ ಒಳಗಡೆ ಪ್ರತಾಪ್ ಸಿಂಹನ್ನು ಸೇರಿಸ್ಬೇಕಾಗುತ್ತೆ. ಸೊ ಕಾರಣ ಸೊ ಅದು ಹೊರಗಡೆ ಬರಲಿ, ಅವರು ಯಾವ ಕಾರಣ ಕೊಟ್ಟರು ಏನು, ನಾವು ಪ್ರತಾಪ್ ಸಿಂಹ ಇದಕ್ಕೆ ಕಾರಣಕರ್ತ ಅಂತ ಹೇಳಲ್ಲ, ಬಟ್ ಆದರೆ ಗೊತ್ತಾಗಲಿ. ಮತ್ತು ಈ ದೇಶದ ಒಂದು ನಮ್ಮ ರಾಷ್ಟ್ರದ ಪ್ರಮುಖವಾದಂಥ ಒಂದು ಐ ಪಾರ್ಲಿಮೆಂಟ್ಗೆ ಈ ಥರ ನುಗ್ಗಿದ್ದಾರೆ ಅಂದರೆ ಇವ್ರ ದೇಶದ ಅಭಿವೃದ್ಧಿಯಲ್ಲಿ, ದೇಶದ ಭದ್ರತೆಯಲ್ಲಿ ಇವ್ರಿಗೇನು ಜವಾಬ್ದಾರಿ ಇದೆ ಅಂತ ಅನಿಸುತ್ತೆ. ದುರಂತ. ಮೊದಲು ಒಂದು ಒಳ್ಳೆ ಹೈ ಲೆವೆಲ್ ಕಮಿಟಿ ಮಾಡಿ ತನಿಖೆಗೆ ಆದೇಶ ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ.
ಸರ್, ನಿನ್ನೆ ಸಿ ಎಲ್ ಪಿ ಸಭೆಯಲ್ಲಿ ಎಸ್ ಎ ಸೋಮಶೇಖರ್ ಮತ್ತೆ ಶಿವರಾಮ್ ಹೆಬ್ಬಾರ್ ಏನೋ ಬಂದಿದ್ರಂತೆ ಸಭೆಗೆ.
ನಾನು ನೋಡಲಿಲ್ಲ, ನಾನು ನೋಡಲಿಲ್ಲ.
ಇಲ್ಲ, ಡಿ ಸಿ ಎಂ ಹೇಳಿದ್ರು ಊಟಕ್ಕೆ ಬಂದಿದ್ರು ಅಂತ.
ಇಲ್ಲ, ಊಟಕ್ಕೆ ಬಂದಿದ್ರೇನೋ ಸಿ ಎಲ್ ಪಿ ಸಭೆನಲ್ಲಿ ನಾನು ನೋಡಲಿಲ್ಲ.
ಹಾಂ,
ನಾನು ಊಟ ಮಾಡಿ ಬೇಗ ಹೊರಟೆ. ಸಿ ಎಲ್ ಪಿ ಸಭೆಯಲ್ಲಿ ಅವರು ಪ್ರೆಸೆನ್ಸ್ ಇರಲಿಲ್ಲ. ಸೊ ಊಟಕ್ಕೆ ಬಂದಿರ್ಬೋದು. ಊಟ ಯಾರು ಬೇಕಾದ್ರೂ ಡೆಪ್ಟಿ ಸಿ ಎಮ್ ಹೋಸ್ಟ್ ಮಾಡಿರೋದ್ರಿಂದ ಆತ್ಮೀಯವಾಗಿ ಊಟಕ್ಕೆ ಬಂದಿದ್ರು. ನಾನು ಒಳಗಡೆ ಸಿ ಎಲ್ ಪಿ ಸಭೆಯಲ್ಲಿ ನೋಡಿಲ್ಲ.
Okay.
Thank you.